ಎಲ್ಲರಿಗೂ ನಮಸ್ಕಾರ. ನನ್ನ ಸಿನಿಮಾ ಪಯಣ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. Bank Janardhan ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಒಬ್ಬ ಮೇರು ಹಾಸ್ಯ ನಟ. ಇವತ್ತು ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇವರು ಸುಮಾರು 2 ದಶಕಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಹಾಸ್ಯ ನಟನಾಗಿ ಕೆಲಸ ಮಾಡಿದ್ದು, 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ತಮ್ಮ ಪ್ರಭಾವಿ ಹಾಸ್ಯ ನಟನೆಯಿಂದ ಜನರನ್ನ ಮನಸ್ಸನ್ನ ಗೆದ್ದಿದ್ದಾರೆ. ಶೋ, ತರ್ಲೆ ನನ್ನ ಮಗ, ಗಣೇಶ ಸುಬ್ರಹ್ಮಣ್ಯ, ಕೌರವ ಮುಂತಾದ ಹಲವು ಚಿತ್ರಗಳಲ್ಲಿ ಎಲ್ಲರ ಗಮನ ಸೆಳೆದಿದ್ದರು. ಮೂಲತಃ ಇವರು ರಂಗಭೂಮಿ ಕಲಾವಿದರು. ನಂತರ ಕನ್ನಡ ಚಿತ್ರರಂಗದಲ್ಲಿ ಮೇರು ಹಾಸ್ಯ ನಟನಾಗಿ ಕಾರ್ಯನಿರ್ವಹಿಸಿದರು. 1949 ಹೊಳಲ್ಕೆರೆ, ಚಿತ್ರದುರ್ಗದ ಹತ್ತಿರ ಜನಿಸಿದ ಇವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಹಾಗೂ ಅವರ ಕುಟುಂಬಕ್ಕೆ ಆ ದೇವರು ಧೈರ್ಯ ತುಂಬಲೆಂದು ಈ ನನ್ನ ಸಿನಿಮಾ ಪಯಣ youtube channel ಮುಖಾಂತರ ಕೋರಿಕೊಳ್ಳುತ್ತೇವೆ. ಧನ್ಯವಾದಗಳು.